ಇಂದಿರಾನಗರ ವ್ಯಾಪ್ತಿಯ ಹಲಸೂರಿನ ಹೊಯ್ಸಳ ನಗರದಲ್ಲಿ ಇವತ್ತು ನಾವು ವಿಶೇಷವಾಗಿ ಜೆ ಡಿ ಎಸ್ನ ನವೀನ್ ಕುಮಾರ್ ಮುಖಂಡರಾಗಿರ್ತಕ್ಕಂಥ ನವೀನ್ ಕುಮಾರ್ ಅವರು ತಮ್ಮ ವಿವಾಹ ವಾರ್ಷಿಕೋತ್ಸವ ಮತ್ತು ಹಾಗೆ ಕಾರ್ಯಕರ್ತರ ಹುಟ್ಟು ಇಬ್ಬರು ಕಾರ್ಯಕರ್ತರ ಹುಟ್ಟುಹಬ್ಬದ ಅಂಗವಾಗಿ ಬಡ ಮಹಿಳೆಯರಿಗೆ ಇವತ್ತು ಸೀರೆ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಅವರು ಇದೊಂದೇ ಅಲ್ಲ, ಅನೇಕ ಸಾಮಾಜಿಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೂಡ ಹೊಯ್ಸಳ ನಗರದಲ್ಲಿ ಅನೇಕ ವರ್ಷಗಳಿಂದ ಮಾಡಿಕೊಂಡು ಬರ್ತಾ ಇದ್ದಾರೆ. ವಿಶೇಷವಾಗಿ ಜೆ ಡಿ ಎಸ್ ಪಕ್ಷದಿಂದ ಯಾರು ನಿರ್ಗತಿಕರಿದ್ದಾರೆ, ಯಾರು ಬಡವರಿದ್ದಾರೆ, ಇಂಥವರಿಗೆ ಸಾಕಷ್ಟು ನೆರವನ್ನ ನೀಡ್ಕೊಂಡು ಬರ್ತಾರೆ. ಜೊತೆಗೆ ಕ್ರೀಡಾ ಚಟುವಟಿಕೆಗಳನ್ನು ಕೂಡ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇವತ್ತು ಯುವ ಮುಖಂಡರಾಗಿರ್ತಕ್ಕಂಥ ನವೀನ್ ಕುಮಾರ್ ಅವರು ಜೆ ಡಿ ಎಸ್ ಪಕ್ಷದ ಸಂಘಟನೆಯಲ್ಲಿ ಕೂಡ ಈ ಭಾಗದಲ್ಲಿ ಕೂಡ ತೊಡಗಿಕೊಂಡಿದ್ದಾರೆ. ಮುಂಬರ್ತಕ್ಕಂಥ ಬಿ ಬಿ ಎಂ ಪಿ ಚುನಾವಣೆ ದೃಷ್ಟಿಯಿಂದ ಸಾಕಷ್ಟು ಸಂಘಟನಾ ಕಾರ್ಯಗಳನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಅವರ ಸಮಾಜ ಕಾರ್ಯ, ಸಾಮಾಜಿಕ ಸೇವಾ ಕಾರ್ಯ ಈ ಭಾಗದ ಜನರಿಗೆ ಅತ್ಯಂತ ಮಾದರಿಯಾಗಿದೆ ಅಂತ ಹೇಳ್ಬೋದು. ಮಹಿಳೆಯರಿಗೆ ಇವತ್ತು ಸ್ಯಾರಿಯನ್ನು ವಿತರಣೆ ಮಾಡಿದ್ರ, ತಾವು ಜೆ ಡಿ ಎಸ್ ಇಂದ ತುಂಬಾ ಕೆಲಸ ಮಾಡ್ತಾ ಇದ್ದೀರಾ, ತಾವೇನು ಹೇಳ್ತೀರಿ?
ಸರ್, ಇಲ್ಲಿ ತುಂಬ ಬಡವರು ಇದ್ದಾರೆ ಆ್ಯಕ್ಚುಲಿ. ಅವ್ರಿಗೆ ಪಾಪ ಮೆಡಿಕಲ್ ಫೆಸಿಲಿಟೀಸು, ಆಮೇಲೆ ಅವರು ಮನೆ ಕ ಡೆಮೊಲೇಷನ್ ಆಗಿರೋದು, ಮನೆ ತುಂಬ ಇಲ್ಲಿ ಇರೋರು. ಆ್ಯಕ್ಚುಲಿ ಇದು ಸ್ಲಮ್ ಏರಿಯಾ ಅಂತ ಹೇಳ್ತಾರೆ. ಇಲ್ಲಿ ಸ್ಲಮ್ ಏರಿಯಾ ಬಂದು ಇಲ್ಲಿ ಕೆಲಸ ಮಾಡೋಕೆ ಯಾರೂ ಇಲ್ಲ. ನಾವು ಜೆ ಡಿ ಎಸ್ ಕಡೆಯಿಂದ ನಮ್ಮ ಕುಮಾರಣ್ಣ ಸಪೋರ್ಟು, ಆಮೇಲೆ ರಮೇಶ್ ಗೌಡ ಸ ರಮೇಶನ ಗೌಡ ಸಪೋರ್ಟಿಂದ ಇಲ್ಲಿ ಬಡವರಿಗೆ ತುಂಬ ಹೆಲ್ಪ್ ಮಾಡ್ತಾ ಇದ್ದೀವಿ. ನಮ್ಮ ಕೈಯಿಂದ ಎಷ್ಟಾಗುತ್ತೋ ನಮ್ಮ ಶಕ್ತಿ ಮೀರಿ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಕುಮಾರಣ್ಣ ಸಪೋರ್ಟ್ ಮಾಡೋದ್ರಿಂದ ಇಲ್ಲಿ ತುಂಬ ಕೆಲಸ ಮಾಡ್ತಾನೆ ಇದ್ದೀವಿ. ಎಲೆಕ್ಷನ್ ಬರಲಿ, ಬಂದರೆ ಇವಾಗ ಗ್ರೇಟರ್ ಬೆಂಗಳೂರು ಎಲೆಕ್ಷನ್ ಬರ್ತಾ ಇದೆ, ಬರೋ ಗೆದ್ದ ಮೇಲೆ ನಮ್ಮ ಇಲ್ಲಿ ಬಡವರೇ ಇರಬಾರ್ದು, ಆ ಥರ ಕೆಲಸ ಮಾಡೋಕ್ಕೆ ನಾವು ಮುಂದುವರೆದಿದ್ದೀವಿ.
ತಾವು ಕೂಡ ಆಸ್ಪಿರೆಂಟ್ ಅಭ್ಯರ್ಥಿ
ನಾನು ಕೂಡ ಆಸ್ಪಿರೆಂಟೇ, ಹೌದು. ಅದೇ ಇವರು ಅಣ್ಣ ಅವರು ಬಿ ಫಾರ್ಮ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ರಮೇಶ್ ಗೌಡ ಇವಾಗ ನಮಗೆ ಪ್ರಾಮಿಸ್ ಮಾಡಿದ್ದಾರೆ ಕೊಡ್ತೀನಂತ. ಬಿ ಫಾರ್ಮ್ ಕೊಟ್ಟರೆ ಇಲ್ಲಿ ಬಂದು ನಾವು ಬಡವರಿಗೆ I operation, ಆಮೇಲೆ ಪಿಂಚನ್ ಪ್ಲ್ಯಾನು, ಆಮೇಲೆ ಮೆಡಿಕಲ್ ಫೆಸಿಲಿಟೀಸು, ಸ್ಟಡೀಸ್ಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ, ಟ್ಯೂಷನ್ ಸೇರಿಸ್ತಾ ಇದ್ದೀವಿ, ರೇಷನ್ ಕೊಡ್ತಾ ಇದ್ದೀವಿ. ತುಂಬ ಕಾರ್ಯ ಕೆಲಸನ ಮಾಡ್ತಾ ಇದ್ದೀವಿ ಪಾರ್ಟಿ ವರ್ಕರಿಂದ. ನಮ್ಮ ನಮಗೆ ರಮೇಶ ರಮೇಶನ ಏನೆಲ್ಲ ಎಲ್ಲಿ ಕೊಟ್ಟಿದ್ದಾರೋ ಆ ಕೆಲಸ ಎಲ್ಲ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಜನಕ್ಕೆ ರೀಚ್ ಆಗಿದ್ದೀವಿ ಏಯ್ಟಿ ಪರ್ಸೆಂಟು, ಇನ್ನು ಟ್ವೆಂಟಿ ಪರ್ಸೆಂಟ್ ರೀಚ್ ಆಗಬೇಕು. ಇಲ್ಲಿ ಪಾರ್ಟೇಷನ್ ಮಾಡಿದ್ದಾರೆ ಗ್ರೇಟರ್ ಬೆಂಗಳೂರು ಅಂತ. ಯಾವ್ಯಾವ ವಾರ್ಡ್ ಈ ಫಿಫ್ಟೀನ್ತ್ ಒಳಗಡೆ ಗೊತ್ತಾಗಿದೆ. ನಾಳೆ ಪಾರ್ಟಿ ಆಫೀಸಲ್ಲಿ ಕರೆದಿದ್ದಾರೆ ಫಿಫ್ಟೀನ್ತಿಗೆ ಮಾತಾಡೋಕ್ಕೆ ಈ ಬಗ್ಗೆ. ನಾಳೆ ಹೋಗ್ತಾ ಇದ್ದೀವಿ ಪಾರ್ಟಿ ಆಫೀಸ್ಗೆ. ನಾಳೆ ಹೆಂಗೆ ಹೇಳ್ತಾರೋ ಹಂಗೆ ಇನ್ಮೇಲೆ ಕೆಲಸ ಶುರು ಮಾಡ್ತೀವಿ.
ಕೆಲಸ ಶುರು ಮಾಡ್ತಾರೆ. ಇದುವರೆಗೆ ಏನೇನು ಮಾಡಿದರೆ?
ಇದುವರೆಗೆ ನಾವು ಹಾರ್ಟ್ ಆಪ್ರೇಷನ್ ಐದು ಜನಕ್ಕೆ ಮಾಡಿದ್ದೀವಿ ಫ್ರೀಯಾಗಿ. ಅಣ್ಣನ ಹತ್ರ I operation ಮಾಡಿದ್ದೀವಿ ಒಂದು ಐದು ಜನಕ್ಕೆ. ಆಲ್ಮೋಸ್ಟು ನೂರೈವತ್ತು ಜನಕ್ಕೆ ನಾವು ಗ್ಲಾಸಸ್ ಕೊಟ್ಟಿದ್ದೀವಿ. ನಮ್ಮ ರಮೇಶ್ ಅಣ್ಣವ್ರು ಬಂದೇ ಅವ್ರು ಅವರ ಕೈಯಿಂದನೇ ಕೊಡೋಕ್ಕೆ ಹೇಳಿದ್ದೀವಿ. ಕಾರ್ಪೊರೇಷನ್ ಕೆಲಸ ಮಾಡೋರಿಗೆಲ್ಲ ಸ್ಯಾರೀಸು, ಆಮೇಲೆ ಅವರು ಬಡವರಿಗೆ ರೇಷನ್ನು ಪ್ಲಸ್ ತುಂಬ ಕೆಲಸ ಮಾಡ್ತಾಯಿದ್ವಿ.
ಅಂದರೆ ಈ ಹೊಯ್ಸಳ ನಗರಕ್ಕೆ ಮಾತ್ರ ಕೆಲಸ ಮಾಡ್ತಾರೆ.
ನಗರ ಮಾತ್ರ ನಾವು ಕೆಲಸ ಮಾಡ್ತಾಯಿದ್ವಿ. ಹೌದು.
ಮುಂದೆ ಜೆ ಡಿ ಎಸ್ ಅನ್ನ ಇಲ್ಲಿ ಹಿಂದೆ ಕಾಂಗ್ರೆಸ್ ಇದೆ, ಬಿ ಜೆ ಪಿ ಇದೆ, ಅದಕ್ಕೆ ನೀವು ಹೇಗೆ ಫೈಟ್ ಕೊಡ್ತೀರಿ?
ಸರ್, ಕಾಂಗ್ರೆಸ್ ಇದೆ, ಬಿ ಜೆ ಪಿ ಇದೆ. ಈ ಸ್ಲಮ್ ಅಂತ ಬರೀ ಎಲೆಕ್ಷನ್ ಟೈಮ್ ಬರುವಾಗ ಮಾತ್ರ ಬಂದು ಕೆಲಸ ಮಾಡೋದು ದೊಡ್ಡ ವಿಷಯ ಇಲ್ಲ. ನಾವು ಐದು ವರ್ಷ ಇದ್ದೀವಿ. ಐದು ವರ್ಷ hundred thousand eight hundred and sixty two days ಇಲ್ಲಿ ಕೆಲಸ ಮಾಡಬೇಕು. ಆ್ಯಕ್ಚುಲಿ ಐದು ವರ್ಷನೂ ಬಡವರಿಗೆ ಏನು ಬೇಕಾಗಿದೆ ಅಂತ ಬಂದು ನೋಡಿ, ಒಬ್ಬೊಬ್ರು ಮನೆಗೆ ಹೋಗಿ ಅವ್ರದ್ದು ಕಷ್ಟ ಸುಖ ಎಲ್ಲ ಕೇಳ್ಕೊಂಡು ಬಂದು ಕೆಲಸ ಮಾಡಬೇಕು. ಇಲ್ಲಿ ಬರೀ ಐದು ವರ್ಷಕ್ಕೆ ಒಂದ್ಸಲ ಬಂದು ಒಂದು ಮೂರು ಸಾವಿರ ಕೊಟ್ಟು ಗೆಲ್ಲಿಯೋದಲ್ಲ, ದುಡ್ಡು ದೊಡ್ಡ ವಿಷಯ ಇಲ್ಲ. ಅವ್ರ ಪರಿಚಯದ ಗೊತ್ತಾಗ್ಬೇಕಲ್ವಾ? ಪಾಪ ಅವ್ರಿಗೆ ಗೊತ್ತಿಲ್ಲ, ಬರೀ ಆ ಮೂರು ಸಾವಿರ ನೋಡ್ಬಿಟ್ಟು ಓಟ್ ಹಾಕ್ಬಿಟ್ಟು ಪಾಪ ಆಮೇಲೆ ಇನ್ನೂ ತುಂಬ ಕಷ್ಟ ಅನುಭವಿಸ್ತಾರೆ. ಆದರೆ ನಾವು ಆ ಥರ ಇಲ್ಲ, ಜನ ಹತ್ರ ಹೇಳ್ತೀವಿ ನಾವು ಏನು ಕೆಲಸ ಮಾಡ್ತೀವಿ ಅಂತ. ಐದು ವರ್ಷ.
ಅಂತ ನಾನು ಇಲ್ಲಿ ಜೆ ಡಿ ಎಸ್ನಲ್ಲಿ ಕಾರ್ಯಕರ್ತರು, ನಮ್ಮ ನವೀನನ ಜೊತೆನೇ ಇರೋದು. ಸೊ ನಾವು ಬಂದ್ಬಿಟ್ಟು ಇಲ್ಲಿ ಸೋಷಿಯಲ್ ಸರ್ವಿಸ್ ಅಂದ್ರೆ ಈ ಈ ಹೊಯ್ಸಳ ನಗರ್ನಲ್ಲಿ ನೀವು ಎಲ್ಲಿ ಹೋದ್ರು ಕೇಳಿದ್ರು ಹೇಳ್ತಾರೆ ಹೆಸರು. ಸೊ ಸುಮ್ಮನೆ ಯಾರು ಬರಲ್ಲ, ಬಡವರೆಲ್ಲ ಇಲ್ಲಿಯೇ ಹುಡ್ಕೊಂಡು ಬರ್ತಾರೆ ಏನು ಬೇಕು. ಇವಾಗ ಬಂದ್ಬಿಟ್ಟು ಜನಕ್ಕೆ ಬಂದ್ಬಿಟ್ಟು ಗೊತ್ತಾಗಿದೆ ಯಾರು ಹೆಂಗೆ ಏನಂತ. ಸೊ ಆ ನಂಬಿಕೆನಲ್ಲಿ ಈ ಥರ ಆಫೀಸು ಓಪನ್ ಮಾಡಿದ್ವಿ ಜನಸೇವೆಗೋಸ್ಕರ. ಸೊ ಇಲ್ಲಿ ಬಂದ್ಬಿಟ್ಟು ಒಂದು ದಿನಕ್ಕೆ ಐದು ಜನ ಬರ್ತಾರೆ, ಏನಾದ್ರು ಮೆಡಿಕಲ್ ಬರ್ತಾರೆ, ರೇಷನ್ ಇಲ್ಲ ಅಂತ ಬರ್ತಾರೆ, ಫೈನಾನ್ಷಿಯಲಿ ಪ್ರಾಬ್ಲಮ್ ಅಂತ ಬರ್ತಾರೆ, ಈ ಥರ ಅದೇ ಫೈನಾನ್ಷಿಯಲ್ ಸ್ಕೂಲ್ ಫೀಸು, ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ನಮ್ಮ ಹತ್ರ ಪ್ರಾಬ್ಲಮ್. ನಾವು ಬಂದ್ಬಿಟ್ಟು ಮ್ಯಾಕ್ಸಿಮಮ್ ನಮ್ಮ ಕೈನಲ್ಲಿ ಏನಾಗುತ್ತೆ ಅದು ಮಾಡ್ತೀವಿ. ಇಲ್ಲಿ ಯಾರು ಬರ್ತಾರೋ ಇವಾಗವರೆಗೂ ಯಾರು ಬರೀ ಕೈಯಿಂದ ಹೋಗಿಲ್ಲ. ಈ office J D S office ಬಂದು ಇಲ್ಲಿರೋ ಜನ, ಇಲ್ಲಿ ವಾಸಿ ಮಾಡಿರೋ ಜನ ಯಾರು ಬಂದು ಇಲ್ಲಿ ನಮ್ಮನ್ನು ಏನಾದರೂ ಕೇಳ್ಕೊಂಡು ಬಂದರೆ ಬರೀ ಕೈನಲ್ಲಿ ಹೋಗಿಲ್ಲ. ಸೊ ಬರೋರಿಗೆ ಏನಾದರೂ ನಮ್ಮ ಕೈನಲ್ಲಿ ಆಗಿರೋದು ಮಾಡಿ ಕಳಿಸಿದ್ದಾರೆ ನಮ್ಮ ನವೀನನ್ನ. ಸೊ ಇದ ಈ ಸತಿ ಬಂದ್ಬಿಟ್ಟು ಜನಗಳಿಗೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ, ಎಲ್ಲಿ ನೋಡಿದ್ರು ಮಾತಾಡ್ತಾ ಇದ್ದಾರೆ. ಅದು ಮಾತಾಡೋದು ಹಂಗೆ ಸ್ವಲ್ಪ ಮುಂದುವರಿಬೇಕು. ಆ, ಈ ಸತಿ ಬಂದ್ಬಿಟ್ಟು ಕರೆಕ್ಟಾಗಿ ಆ ಎಲೆಕ್ಷನ್ ಟೈಮ್ನಲ್ಲಿ ಕರೆಕ್ಟಾಗಿ ಜನ ಬಂದ್ಬಿಟ್ಟು ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ದಾರೆ ಹೊಯ್ಸಳ ನಗರ್ನಲ್ಲಿ. ಸೊ ಒಳ್ಳೆ ನಿರ್ಧಾರ ತಗೊಳ್ತಾರೆ ಅಂತ ನಾನು ನಂಬ್ತೀನಿ. ಈ ಸತಿ ಒಂದು ಚೇಂಜಸ್ ಆಗುತ್ತೆ. ಇವ್ರ ವಿಷನ್ ಬಂದ್ಬಿಟ್ಟು ತುಂಬ ದೊಡ್ಡ ವಿಷನು. ನಾರ್ಮಲ್ ಕೌನ್ಸ್ ನಮ್ಮ ನಮ್ಮ ಏರಿಯಾನಲ್ಲಿ ಬಡತನ ಇರಬಾರ್ದು, ಅದಕ್ಕಂತ ದುಡ್ಡು ಕೊಡೋದಿಲ್ಲ, ಅವ್ರಿಗೆ ಒಂದು ದಾರಿ ತೋರಿಸ್ತಾರೆ, ಹೆಂಗ್ ನೀನು ಬಂದ್ಬಿಟ್ಟು ಆ ಬಡತನದಿಂದ ಆಚೆ ಬರ್ಬೇಕಂತ. ಅದೇ ಇವ್ರು ಬಂದ್ಬಿಟ್ಟು ಎಲೆಕ್ಷನ್ ಟೈಮ್ನಲ್ಲಿ ತುಂಬಾ ವಿಷಯ ಇದೆ, ಅವ್ರು ಹೇಳ್ತಾರೆ, ನಾನು ಎಲ್ಲ ಇದು ಇವಾಗಲೇ ಹೇಳಕ್ಕಾಗಲ್ಲ. ಒಳ್ಳೆ ಮನ್ಸು, ಒಳ್ಳೆ ಮನುಷ್ಯ, ಜನ ಇಲ್ಲೆಲ್ಲ ಇದ್ದಾರೆ. ನೀವು ಯಾವಾಗಾದ್ರೂ ಬಂದ್ರೆ ನೀವು ಹಂಗೆ ಒಂದು ರೌಂಡ್ ಕೇಳ್ಬೋದು, ಜನಗಳನ್ನ ಕೇಳ್ತಾರೆ ಅವರು. Thank you.